Vismaya, say hi. Hi, hi mummy. Say hi mummy.
Hi mommy.
Welcome back to mummy channel.
Welcome to mommy channel.
Okay.
Hi friends, ಇದು ಈ ವಿಡಿಯೋ ಬಂದ್ಬಿಟ್ಟು ನಾವು ಮೌಂಟೇನ್ ಪೀಕ್ Resort Sakleshpur ಹೋಗಿದ್ದಿದ್ದು ವ್ಲಾಗ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ನಾವು ಹೋಗಿದ್ದು ಆಲ್ಮೋಸ್ಟ್ 7 o'clock evening ಆಗಿಬಿಟ್ಟಿತ್ತು. ಸೊ ಹೋಗಿದ ತಕ್ಷಣವೇ ನಾವು ಚೆಕ್ ಇನ್ ಆಗಿ ಸ್ವಲ್ಪ ಅಲ್ಲೇ ಔಟ್ಸೈಡ್ನ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನನ್ನ ಮಗನಿಗೆ ಲೈಟ್ ನೋಡಿ ತುಂಬಾ ಇಷ್ಟ ಆಯಿತು ಅಂತ ಹೇಳಿ ಲೈಟ್ ಮುಟ್ಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದ. ಸೊ ಅವನಿಗಂತೂ ತುಂಬಾ ಖುಷಿ ಆಗಿಬಿಟ್ಟಿತ್ತು. ಈಗ ಆಲ್ಮೋಸ್ಟ್ ಒಂದು 9:30 ಆಗಿಬಿಟ್ಟಿತ್ತು. ಆದರೂ ಅಷ್ಟು ಚಳಿಯಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದ. ಸೊ ನಾವಿದ್ದಿದ್ದ ರೂಮ್ ಬಂದ್ಬಿಟ್ಟು ಸಪ್ರೇಟ್ ರೂಮ್ಗಳನ್ನ ಕೊಟ್ಟಿದ್ದರು. ಸೊ ನೋಡ್ತಾ ಇರ್ಬೋದು ರೂಮ್ ಯಾವ ರೀತಿ ಇದೆ ಅಂತ ಹೇಳಿ. So Sakleshpur Mountain Peak Resort ಇದು. ಸೊ ನೀವು ಯಾರಾದರೂ ಯಾವಾಗಾದರೂ ಹೋಗಬೇಕು ಅಂದರೆ ಆರಾಮಾಗಿ ಹೋಗ್ಬೋದು. ಲೊಕೇಶನ್ ತುಂಬಾ ಚೆನ್ನಾಗಿದೆ, ವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಸಿಗುತ್ತೆ. ಸೊ ನೋಡ್ಬೋದು, ನಾವು ಹೋಗಿದಾಗ ಸಂಜೆ ಆಗಿರೋದ್ರಿಂದ ತುಂಬ ಕತ್ತಲೆ ಇತ್ತು. ಸುತ್ತಲೂ ಕಾಡು, ಮಧ್ಯ ರೆಸಾರ್ಟ್ ಇತ್ತು. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ರೂಮ್ ಅಂತ ಹೇಳಿ. ಸೊ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಬಂದು ಬೆಳಗಿನ view. So Mountain Peak Resort ಬೆಳಗಿನ ವ್ಯೂ ಯಾವ ರೀತಿ ಇದೆ ಅಂತೇಳಿ ನಾನು ಕ್ಯಾಪ್ಚರ್ನ ಮಾಡಿಕೊಂಡೆ. ಸಖತ್ತಾಗಿತ್ತು ವ್ಯೂ ಅಂತ ಹೇಳ್ಬೋದು. ಸೊ ಫುಲ್ಲು ಗ್ರೀನು, ಲಿಟ್ರಲಿ ಎಲ್ಲೂ ನಮಗೆ ಒಂದು ಮನೆ ಕೂಡ ಕಾಣಿಸಲ್ಲ, ಆ ರೀತಿ ಇತ್ತು. ಇದೊಂದು ಸರ್ಕಲ್ ಶೇಪಲ್ಲಿ ರೆಸಾರ್ಟ್ನ ಮಾಡಿದ್ದಾರೆ. ಸೊ ಒಂದು ಅಷ್ಟು ಹಟ್ಗಳನ್ನ ಮಾಡಿದ್ದಾರೆ. ಸೊ ಅದರಲ್ಲಿ ನಾವು ಒಂದು ಹಟ್ಟು, ಒಂದು ಮೇನ್ ಹಟ್ಟಿದೆ, ಐರಾವತ ಅಂತೇಳಿ ಅದಕ್ಕೆ ಹೆಸರಿಟ್ಟಿದ್ರಂತೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸಿನ ಹಟ್ಟುಗಳು ಇಲ್ಲಿ ಇದ್ವು. ಸೊ ನಾವು ಒಂದು ಹಟ್ಟಲ್ಲಿ ಸ್ಟೇ ಆಗಿದ್ವಿ. ಸೊ ನಮಗೆ ನಾವು ಆಲ್ಮೋಸ್ಟ್ 8 ಮೆಂಬರ್ಸು ಹೋಗಿದ್ವಿ. ಸೊ 2 ಹಟ್ಟನ್ನ ನಾವು ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಅಲ್ಲಿಂದ ನೆಕ್ಸ್ಟು ನಮಗೆ ಅವರು ಟ್ರೆಕ್ಕಿಂಗಿಗೆ ಅಂತ ಕರ್ಕೊಂಡೋದ್ರು. ಸೊ ನಾವು ಹೋಗಿದ್ದು ಟ್ರೆಕ್ಕಿಂಗ್ ಬಂದ್ಬಿಟ್ಟು ಪಾರ್ವತಮ್ಮ ಬೆಟ್ಟ ಅಂತ ಹೇಳಿ. ಸೊ ಅದು ಅಲ್ಲಿಂದ ಆಲ್ಮೋಸ್ಟ್ ಒಂದು 3-4 ಕಿಲೋಮೀಟರ್ಸ್ ದೂರದಲ್ಲಿತ್ತು. ಸೊ ಅಲ್ಲಿ ಇದ್ದಿದ್ದು ಬೇರೆ ಪೀಪಲ್ ಕೂಡ ನಮ್ಮ ಜೊತೆ ಟ್ರೆಕ್ಕಿಂಗ್ಗೆ ಬಂದಿದ್ದರು. ಸೊ ಎಲ್ಲರೂ ಒಂದೊಂದು ಜಾಗದಿಂದ ಬಂದಿರ್ತಾರೆ. ಸೊ Weekend ಆಗಿರೋದ್ರಿಂದ ನಮಗೆ ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರಿಂದ ಹೊರಗಡೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರಲಿಕ್ಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆ ವೆದರಿಗೆ ಆ ಗಾಡಿಯಲ್ಲಿ ಹೋಗೋಕ್ಕೆ ತುಂಬಾ ಮಜಾ ಬಂತು ಅಂತ ಹೇಳ್ಬೋದು. ಸೊ ಇಲ್ಲಿ ಫುಡ್ಡು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಫುಡ್ನ ನಾನು ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ, ಸ್ವಲ್ಪ ಆ ಟೈಮಲ್ಲಿ ನಾನು ಮಕ್ಕಳಿಗೆ ಊಟ ಮಾಡಿಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ನೋಡ್ತಾ ಇರ್ಬೋದು, ನಾವು ಪಾರ್ವತಮ್ಮ ಬೆಟ್ಟಗೆ ಆಲ್ಮೋಸ್ಟ್ ರೀಚ್ ಆದ್ವಿ. ಸೊ ರೀಚ್ ಆಗಿದ ತಕ್ಷಣ ಅವ್ರು ನಮಗೆ ಅಲ್ಲಿ ಬೆಟ್ಟನ ತೋರ್ಸೋಕ್ಕೆ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಫುಲ್ಲು ಟಾಪಲ್ಲಿ ಬೆಟ್ಟ ಹತ್ಬಿಟ್ಟು ಅಡ್ವೆಂಚರ್ ನೋಡಿಕೊಂಡು ನಾವು ವಾಪಸ್ ಬರೋದು. ಸೊ ಇದೊಂದು ಕೆತ್ತೋದಿದೆಯಲ್ಲ, ಇದು ನಮಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನಿಲ್ಲಿ ನನ್ನ ಇಬ್ಬರು ಮಕ್ಕಳ ಹೆಸರು ಮತ್ತು ನನ್ನ ಹಸ್ಬೆಂಡ್ ಹೆಸರು, ನನ್ನ ಹೆಸರನ್ನ ಕೆತ್ಕೊಂಡಿದ್ದೆ. ಅದೊಂಥರ ಚೆನ್ನಾಗಿತ್ತು.
ತುಂಬಾ ಖುಷಿ ಆಗುತ್ತೆ ನಮ್ಮ ಫ್ಯಾಮಿಲಿ ನೇಮ್ಸ್ನ ಈ ಥರ ಅಲ್ಲಿ ಸೇವ್ ಮಾಡಿ ಬಂದರೆ ಹೋಗೋಕ್ಕೆ.
Okay.
ಬಾ.
ಮುಂದೆ ಹೋಗಿದ್ದಾಗ ಯಾವಾಗಾದರೂ ನೋಡ್ಬೋದಲ್ವ, ಅದಕ್ಕೋಸ್ಕರ ನಾನು ಅದನ್ನು ಮಾಡಿದೆ.
Ready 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 ready.
ನನಗೊಂದು ಖುಷಿಯೇ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟು ನಾವು ಬೆಟ್ಟ ಎಲ್ಲ ಹತ್ತಿ ಬಂದ್ವಿ. ಸೊ ಬೆಟ್ಟ ಹತ್ತಿ ಬಂದಮೇಲೆ ಸ್ವಲ್ಪ ಬಾಡಿ ಎಲ್ಲ ಬಿಸಿ ಇರುತ್ತಲ್ಲ ಅಂತ ಹೇಳಿ ಸ್ವಲ್ಪ ಸ್ವಿಮ್ಮಿಂಗ್ ಆಡಿದ್ವಿ. ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ನಾವು ಆಲ್ಮೋಸ್ಟ್ 2 to 3 hours spend ಮಾಡಿದ್ದೀವಿ. ಹೆಂಗೆ ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಿ ನಮಗೆ ಫುಲ್ಲು ಟ್ಯಾನ್ ಆಗಿಬಿಟ್ಟಿದ್ವಿ ನಾವು ಬಿಸಿಲಿಗೆ. ಆ ರೀತಿ ನಾವು ಆಟಗಳನ್ನ ಆಡಿದ್ವಿ ಸ್ವಿಮ್ಮಿಂಗ್ ಪೂಲಲ್ಲಿ. ಸೊ ಗೇಮ್ಸ್ ಎಲ್ಲ ಆಡಿದ್ವಿ, ವಾಟರ್ ಬಾಲು. ಸೊ ಆಲ್ಮೋಸ್ಟ್ ಒಂದು 7 to 8 members ನಾವು ಪೂಲಲ್ಲೇ ಇದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಸೊ ನಮಗೆ ಸ್ವಿಮ್ಮಿಂಗ್ ಬರೋರು ಸ್ವಲ್ಪ ಜನ ಇದ್ದರು, ಬರದೇ ಇರೋರು ತುಂಬ ಜನ ಇದ್ದರು. ಸೊ ಆಲ್ಮೋಸ್ಟ್ ನಮಗೆ ಯಾವ ರೀತಿ ಇತ್ತು ಅಂದರೆ ಎಕ್ಸ್ಪೀರಿಯೆನ್ಸು ಒಂದು ವೀಕೆಂಡ್ ಬ್ರೇಕ್ ಅಂತಲೇ ಹೇಳ್ಬೋದು. ಸೊ ನೀವು ಯಾರಾದರೂ MPRಗೆ ಹೋಗಬೇಕು ಯಾವಾಗಾದರೂ ಅಂದರೆ ಟ್ರೈ ಮಾಡಿ. ಲೊಕೇಶನ್ ತುಂಬಾ ಚೆನ್ನಾಗಿದೆ. ಇಲ್ಲಿ ತುಂಬ ಜನ ಇನ್ಫ್ಲೂಯೆನ್ಸರ್ಸ್ ಕೂಡ ಬಂದು ವೀಡಿಯೋನ ಪೋಸ್ಟ್ ಮಾಡಿರ್ತಾರೆ, ನೋಡಿರ್ತೀರ. ಇನ್ನು ನಾವು ಸ್ವಲ್ಪ ರೇನ್ ಡ್ಯಾನ್ಸ್ ಎಲ್ಲ ಆಡಿದ್ವಿ. ರೇನ್ ಡ್ಯಾನ್ಸ್ ಅಂತೂ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬಾ ಟೈಮ್ ಸ್ಪೆಂಡ್ ಚೆನ್ನಾಗಿ ಮಾಡಿದ್ವಿ. ನಮಗೆ ರೇನ್ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ನನ್ನ ಮಗಳು ಕೂಡ ಬಂದಿದ್ಲು ಒಳಗಡೆ, ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು ಕೂಡ ನೋಡಿ. ರೇನ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೊರಡೋಕೆ ರೆಡಿ ಆದ್ವಿ. ಸೊ ಹೊರಡೋ ಟೈಮಲ್ಲಿ ನಾನೊಂದಷ್ಟು ಪಿಕ್ಸ್ನ ತೊಗೊಂಡೆ. ಸೊ ನಾನು ವೇರ್ ಮಾಡಿದ್ದು ಒಂದು ಟ್ರೌಸರ್ ಮತ್ತು ಬ್ರೌನ್ ಟೀ ಶರ್ಟ್. ಸೊ ನಮಗೆ ಇದು ಬೆಳಗಿನ ವ್ಯೂವಲ್ಲಿ ನಾನು ಮೌಂಟೇನ್ ಪೀಕ್ Resort ಲೋಗೋ ಮುಂದೆ ನಿಂತ್ಕೊಂಡು ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡೆ. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ, ಅದಂತೂ ನಮಗೆ ನಿಜ ಅಂತ ಅನ್ನಿಸ್ತು. ಸೊ ನೀವು ಯಾವಾಗಾದರೂ ವೀಕೆಂಡ್ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಸಕಲೇಶ್ಪುರ ನಿಯರ್ ಬೈ ರೆಸಾರ್ಟಲ್ಲಿ ಹೋಗಬೇಕು, ನೋಡಬೇಕು, ಎಂಜಾಯ್ ಮಾಡಬೇಕು ಅಂದರೆ ಇದನ್ನು ನೀವು ಸಜೆಸ್ಟ್ ಮಾಡ್ತೀನಿ. ಟ್ರೈ ಮಾಡಿ ಒಂದು ಸತಿ, ಯಾವ ರೀತಿ ಇರುತ್ತೆ ಅಂತೇಳಿ ಗೊತ್ತಾಗುತ್ತೆ. ಇದು ನನ್ನ ವ್ಲಾಗ್ ಆಗಿರುತ್ತೆ. ಮುಂದಿನ ವ್ಲಾಗ್ಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you all in the next video. ಅಲ್ಲಿವರೆಗೂ.